ನಮ್ಮ ಜೀವನದಲ್ಲಿ ಯಾವಾಗ ಸಂತೋಷದ ವಾತಾವರಣವಿರುವುದೋ ಆಗ ಎಲ್ಲರೂ ಜೊತೆಯಲ್ಲಿರುವರು. ಯಾವಾಗ ನಮ್ಮ ಜೀವನದಲ್ಲಿ ಕತ್ತಲು ಕವಿಯುವುದೋ ಆಗ ದೀಪ ಹಚ್ಚಿ ಹುಡುಕಿದರೂ ಕಣ್ಣಿಗೆ ಕಾಣಲು ಸಿಗುವವರು ಬೆರಳೆಣಿಕೆಯಷ್ಟು ಜನ ಮಾತ್ರ. ನಮಗೆ ಪ್ರತಿಯೊಬ್ಬರು ಕೊಡುವ ವಸ್ತುವಿಗೂ ಬೆಲೆ ಕೊಡುವವನಾಗು, ಪ್ರತಿಯೊಬ್ಬರ ಭಾವನೆಗಳಿಗೂ ಸ್ಪಂದಿಸುವ ಗೆಳೆಯನಾಗು, ಆಗಲೇ ನೀನು ಉತ್ತಮ ಮನುಜನಾಗುವೆ. ಜೀವನದುದ್ದಕ್ಕೂ ನಟಿಸಲು ಬಾರದವನು ಕೆಟ್ಟವನೆಂದೆನಿಸಿಕೊಳ್ಳುವನು, ನಟನೆಯಲ್ಲಿ ಉತ್ತಮನಾದವನು ಒಳ್ಳೆಯವನೆಂದೆನಿಸಿಕೊಳ್ಳುವನು. ಆದರೆ ಒಂದು ಮಾತು, ಧರಿಸಿದ ಮುಖವಾಡ ಒಂದಲ್ಲ ಒಂದು ದಿನ ಕಳಚಿ ಬೀಳಲೇಬೇಕು. ಒಬ್ಬ ವ್ಯಕ್ತಿ ಇನ್ನೊಂದು ವ್ಯಕ್ತಿಯ ಜೊತೆ ಅಗೌರವದಿಂದ ಮಾತನಾಡುತ್ತಿದ್ದಾನೆ ಎಂದರೆ ಅವನ ಅಂತರಾಳದಲ್ಲಿ ತುಂಬ ಭಯಭೀತನಾಗಿದ್ದಾನೆ ಎಂದರ್ಥ. ಅವನಿಗೆಷ್ಟೇ ಶಕ್ತಿ ಇದ್ದರೂ ಸರಿಯಾದ ಸಮಯದಲ್ಲಿ ಅವನ ರಕ್ಷಣೆಗೆ ನೆರವಾಗದು. ಅದಕ್ಕೆ ಹೇಳುವುದು, ಕೇಳುವ ತಾಳ್ಮೆ ಹಾಗೂ ಆಡೋ ಮಾತಿನಲ್ಲಿ ಹಿಡಿತವಿದ್ದರೆ ಆ ದೇವರು ಕೂಡ ನಿಮ್ಮ ರಕ್ಷಣೆಗೆ ಮುಂದೆ ಬಂದೇ ಬರುವನು.
ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.